ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿ ವಿಚಾರಕ್ಕೆ ಬಂದ್ರೆ ಯಾವ ಆಹಾರವನ್ನ ಸೇವಿಸಬೇಕು, ಯಾವ ಆಹಾರವನ್ನ ಸೇವಿಸಬಾರದು, ಮತ್ತೆ ಹೋಟೆಲ್ಗಳಲ್ಲಿ ಊಟ ಮಾಡಬೇಕಾ ಬೇಡವಾ ಅನ್ನುವಂತಹ ಒಂದು ಯೋಚಿಸುವಂತಹ ಅನಿವಾರ್ಯ ಬಂದಿದೆ. ಯಾಕಂತಂದ್ರೆ ಪ್ರತಿನಿತ್ಯ ದಿನ ಬೆಳಗಾದ್ರೆ ಒಂದೊಂದು ಆಹಾರವು ಪ್ರತಿನಿತ್ಯ ಸುದ್ದಿಯಲ್ಲಿರುವಂಥದ್ದು. ಏನು ಆಹಾರ ಸಂಸ್ಕರಣೆ ಸರಿ ಇಲ್ಲ, ಆಹಾರದಲ್ಲಿ ಸುರಕ್ಷತೆ ಇಲ್ಲ ಅನ್ನುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಇಡ್ಲಿ ಸೇರಿದಂತೆ ಇಡ್ಲಿ, ಟೀ ಕಪ್, ಹೋಳಿಗೆ, ಸಿಹಿ ತಿಂಡಿಗಳು ಇತ್ತೀಚಿನ ದಿನಗಳಲ್ಲಿ ಪ್ರತಿನಿತ್ಯ ಒಂದಾದ ಮೇಲೆ ಒಂದು ಏನು ಆಹಾರಗಳಲ್ಲಿ ಕಲಬೆರಕೆ ಇರುವಂಥದ್ದು ಕಂಡು ಬರ್ತಾ ಇರುವಂಥದ್ದು, ಅಥವಾ ಆಹಾರ ಸಂಸ್ಕರಣೆ ಇಲ್ಲ ಅನ್ನುವಂಥದ್ದು, ಸುರಕ್ಷತೆ ಇಲ್ಲ ಅನ್ನುವಂಥದ್ದು, ಜನರ ಆರೋಗ್ಯದ ಮೇಲೆ ಸಾಕಷ್ಟು ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ಆರೋಗ್ಯ ಇಲಾಖೆ ಮತ್ತು ಆಹಾರ ಸುರಕ್ಷತೆ ಇಲಾಖೆ ಕೂಡ ಇದ್ರ ಬಗ್ಗೆ ತಿಳಿಸ್ತಿರುವಂಥದ್ದು. ಇದೆಲ್ಲದರ ನಂತರ ಈಗ ಪನ್ನೀರ್ ಕೂಡ ಆರೋಗ್ಯಕ್ಕೆ ಹಾನಿಕಾರಕ ಅಂತಂತ ಇದ್ದಾರೆ. ಯಾಕಂತಂದ್ರೆ ಇನ್ನೇನು ಹಬ್ಬದ ದಿನಗಳು ಬರ್ತಾ ಇದೆ ಹತ್ರ, ಹೋಳಿ ಹಬ್ಬ ಇರ್ಬೋದು ಅಥವಾ ಯುಗಾದಿ ಇರ್ಬೋದು, ಹತ್ರದ ಹತ್ರದಲ್ಲೇ ಹಬ್ಬಗಳಿರುವಾಗ ಏನು ಇಡ್ಲಿ ಇರ್ಬೋದು, ಹೋಳಿಗೆ ಇರ್ಬೋದು, ಪನ್ನೀರ್ ಇರ್ಬೋದು, ಪ್ರತಿಯೊಂದು ಆಹಾರದ ಮೇಲೆ ಯಾಕೆ ಈ ರೀತಿಯಾದಂತಹ ಏನು ಕಲಬೆರಕೆ ವಿಚಾರವಾಗಿ ಸುದ್ದಿ ಕೇಳಿ ಬರ್ತಾ ಇರೋದು? ಆಹಾರ ತಿಂದ್ರೇನೆ ನಮ್ಮ ಆರೋಗ್ಯ ಕೆಡತ್ತಾ? ಹಾಗಾದ್ರೆ ಏನು ಇದ್ರ ಬಗ್ಗೆ ಅಂತ ತಿಳಿಸ್ಕೊಡ್ಲಿಕ್ಕೆ ನನ್ನ ಜೊತೆ ಇವತ್ತು ಡಾಕ್ಟರ್ ಪ್ರೇಮ್ ಕುಮಾರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ನಾನು ಆಗ್ಲೇ ಹೇಳಿದಾಗೆ ಸಾಕಷ್ಟು ಸುದ್ದಿಯಲ್ಲಿರುವಂಥದ್ದು ಈಗ ಆಹಾರ. ಯಾಕಂತಂದ್ರೆ ಪ್ರತಿನಿತ್ಯ ನಾವು ತಿನ್ನುವಂತ ಆಹಾರದಿಂದಲೇ ನಮ್ಮ ಆರೋಗ್ಯ ಇರ್ಬೋದು ಅಥವಾ ನಮ್ಮ ದೈಹಿಕ ಸ್ಥಿತಿ ಇರ್ಬೋದು ಸ್ವಲ್ಪ ಸ್ಟ್ರಾಂಗ್ ಆಗುವಂಥದ್ದು. ಆದ್ರೆ ಪ್ರತಿನಿತ್ಯ ನಾವು ಸೇವಿಸುವಂತ ಆಹಾರದಲ್ಲಿ ಕಲಬೆರಕೆ ಅಥವಾ ಸ ಶುದ್ಧೀಕರಣ ಇಲ್ಲ ಅನ್ನುವಂಥದ್ದು ಅಥವಾ ಸುರಕ್ಷತೆ ಇಲ್ಲ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸೊ ಇದು ಆ್ಯಕ್ಚುಲಿ ಈಗ ಏನಾಗಿದೆ, ಎಲ್ಲ fast food ಆಗೋಗಿದ್ದೀವಿ. ಈಗ ಜನರಲಿ ನಾವೇನು ಮಾಡ್ತಿದ್ವಿ ಟ್ರೆಡಿಷ್ನಲಿ ಅಂದರೆ ಮನೆಯಲ್ಲಿ ಎಲ್ಲ ಮಾಡಿ ಊಟ ಮಾಡೋದಂತ ಪದ್ಧತಿ ಇತ್ತು. ಈಗ ನಮ್ಮ ಲೈಫ್ ತುಂಬ ಫಾಸ್ಟ್ ಆಗಿರೋದ್ರಿಂದ ನಾವೆಲ್ಲ ಜಾಸ್ತಿ ಆಚೆ ಊಟ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಬಟ್ ಆಚೆ ಊಟ ಮಾಡೋದ್ರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಅವರು it is a commercial business rather for them. ಅವ್ರಿಗೆ ಎಲ್ಲ ಜಲ್ದಿ ಆಗಬೇಕು. ಈಗ ಫಾರ್ ಎಕ್ಸಾಂಪಲ್ ಇಡ್ಲಿ ತೊಗೊಳ್ಳೋಣ. ಇಡ್ಲಿ ತೊಗೊಂಡ್ರೆ ಅದರಲ್ಲಿ ಫಾಸ್ಟಾಗಿ ಫರ್ಮೆಂಟೇಷನ್ ಮಾಡಬೇಕು ಬ್ಯಾಟರ್. ಸೊ ಅದಕ್ಕೆ ಅವರು fermentation process is fastened by some synthetic materials which they add, so that ಫಾಸ್ಟಾಗಿ ಫರ್ಮೆಂಟೇಷನ್ ಆಗುತ್ತೆ. ಸೊ ಫರ್ಮೆಂಟೇಷನ್ ಮನೇಲಿ ಮಾಡಿದ್ರೆ ಏನಾಗುತ್ತೆ, ಅದರಲ್ಲಿ ನಮಗೆ ಪ್ರೋಬಯೋಟಿಕ್ ಅನ್ನೋದು ಜಾಸ್ತಿ ಆಗ್ತಿತ್ತು. ಸೊ ಅದು ನಮಗೆ ಹೆಲ್ಪ್ ಆಗ್ತಿತ್ತು. ಈಗ ಫಾಸ್ಟ್ ಫರ್ಮೆಂಟೇಷನ್ ಆಗೋದ್ರಿಂದ ಪ್ರೋಬಯೋಟಿಕ್ಕು ಇಲ್ಲ, ಅಂದರೆ ನಮ್ಗೆ ಹೆಲ್ತ್ಗೂ ಏನು ಬೆನಿಫಿಟ್ ಇಲ್ಲ, plus it is a very harmful for our health. ಇನ್ನೊಂದು ಈಗ storage is a commercial problem. So ಅವ್ರಿಗೆ ತುಂಬ ದಿನ ಇರಬೇಕು. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡ್ತಾರೆ. ಸೊ ಅದರಲ್ಲಿ ಸೋಡಿಯಂ ಬೆನ್ಸೋಯೇಟ್ ಅಂತ ಪ್ರಿಸರ್ವೇಟಿವ್ ಕಾಮನ್ಲಿ, ಅಥವಾ ಸಿಂಥೆಟಿಕ್ ಆ್ಯಸಿಡ್ಸ್ ಯೂಸ್ ಮಾಡ್ತಾರೆ. ಸೊ ಏನಾಗುತ್ತೆ, ಅವ್ರ ಪರವಾಗಿ ಅವ್ರಿಗೇನು ಪ ಕಮರ್ಷಿಯಲ್ಗೆ ಜಲ್ದಿ ಆಗಬೇಕು, ತುಂಬ ದಿನ ಇರಬೇಕು ಸ್ಟೋರ್ಸಲ್ಲಿ ಅಂತ. But at the same time ಅದ್ರದ್ದು ಸೈಡ್ ಎಫೆಕ್ಟ್ ಆಗಿ ಈಗ ನಮ್ಮ food is very much altered, which is not good for a health on a longer run. ನಮ್ಮಲ್ಲಿ ಈಗ ಒಂದು ಸಾಮಾನ್ಯವಾಗಿ ಗಟ್ ಹೆಲ್ತ್ ಅಂತ ಒಂದು ಹೇಳ್ತೀವಿ. ಗಟ್ ಹೆಲ್ತ್ ತುಂಬಾ ಮುಖ್ಯ.
ನಾವು ಇದನ್ನು ಮನೇಲಿ ಊಟ ಮಾಡಿಕೊಂಡು, ಅದಕ್ಕೆ ನಾವು ಈಗಲೂ ಹೇಳ್ತೀವಿ, ಎಷ್ಟು ಸಾಧ್ಯವೋ ಹಂಡ್ರೆಡ್ ಪರ್ಸೆಂಟ್ ಯಾರೂ ಮನೇಲಿ ಊಟ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಬಟ್ ಎಷ್ಟು ಆಗುತ್ತೋ ಅಷ್ಟು ಮನೆ ಊಟ ಮಾಡೋಕ್ಕೆ ಪ್ರಯತ್ನ ಪಡಿ ಅಂತ ನಾವು ಹೇಳ್ತೀವಿ. ಸೊ ಏನಾಗುತ್ತೆ, ನಮ್ಮ gut health is deteriorating period every day. So over the long time ನಾವು ಅದ್ರದ್ದು consequence will be seen maybe later after ten years.
ಹೌದು ಹೌದು
ಈ ಗಟ್ ಹೆಲ್ತ್ ಪ್ರಾಬ್ಲಮ್ ತುಂಬ ಬರುತ್ತೆ.
ಹೌದು ಹೌದು ಆದ್ರೆ ಎಲ್ಲೋ ಒಂದು ಕಡೆ ಅನಿವಾರ್ಯ ಅಂತ ಬಂದಾಗ ನಾವು ಹೊರಗಡೆ ಊಟ ತಿನ್ಬೇಕಾಗತ್ತೆ. ಎಲ್ಲೋ ಒಂದು ಕಡೆ ಏನು ಏನೋ ಒಂದು ವಿಷಯ ವಿಚಾರವಾಗಿ ಹೊರಗಡೆ ಹೋಗಿರ್ತೀವಿ, ಅದರಲ್ಲಿ ಸಾಕಷ್ಟು ಸಮಯ ಕಳೆದಿರ್ತೀವಿ. ಹಾಗಾಗಿ ಊಟದ ಸಮಯ ಆದಾಗ ಹೊರಗಡೆ ತಿನ್ನುವಂಥದ್ದು ಅನಿವಾರ್ಯ. ಆದ್ರೆ ಹೊರಗಡೆ ಸಿಗುವಂತಹ ವಿಚಾ ಆಹಾರದಲ್ಲಿ ಪ್ರತಿನಿತ್ಯ ಒಂದಾದ ಮೇಲೆ ಒಂದಾದ ಮೇಲೆ ಆಹಾರಗಳು ನೋಟಿಸ್ ಆಗ್ತಿರುವಂಥದ್ದು, ಅದರಲ್ಲಿ ಕಲಬೆರಕೆಗಳು ಕಂಡು ಬರ್ತಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಇಡ್ಲಿ, ಹೋಳಿಗೆಗಳು ಪ್ಲಾಸ್ಟಿಕ್ ವಿಚಾರವಾಗಿ ಸಾಕಷ್ಟು ಸದ್ದು ಸದ್ದು ಮಾಡಿತ್ತು. ಈಗ ಏನು ಶ್ರೇಷ್ಠ ಉತ್ಪನ್ನ ಅನ್ನುವಂಥದ್ದು ಹಾಲಿನ ಉತ್ಪನ್ನ. ಆದ್ರೆ ಈಗ ಪನ್ನೀರಲ್ಲೂ ಕೂಡ ಅನ ಅನಾರೋಗ್ಯ ಆಗತ್ತೆ, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸುರಕ್ಷತೆ ಇಲ್ಲ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಸೊ ಈ ಪನ್ನೀರು ಆ್ಯಕ್ಚುಲಿ ತುಂಬಾ ಪಾಪ್ಯುಲರ್. ಈ ನೀವು ಹೇಳ್ದಂಗೆ ಈ ಹಬ್ಬದ ಟೈಮಲ್ಲೆಲ್ಲ ಪನ್ನೀರ್ ತುಂಬಾ ಕಾಮನ್ ಆಗಿ ತುಂಬ ಜನ ಪ್ರಿಫರ್ ಟು ಮೇಕ್ ಅದರಲ್ಲಿ ಡಿಶಸ್ನ.
ಹೌದು ಹೌದು
ಸೊ ಈಗ ಏನಾಗ್ತಿದೆ, ಪನ್ನೀರು ಆ್ಯಕ್ಚುಲಿ ಕಮರ್ಷಿಯಲಿ ಅವ್ರಿಗೆ ನಿಮಗೆ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಬೇಕು, ಕ್ಲೀನಾಗಿ ಕಟ್ಟಾಗಿರಬೇಕು, ತಿಕ್ಕಾಗಿರಬೇಕು ಅದಂತ ಟ್ರೈ ಮಾಡ್ತಾರೆ.
ಹ್ಮ್ ಹೌದು
ಸೊ ಅದರಿಂದ ಏನು ಮಾಡ್ತಾರೆ, ಸ್ಟಾರ್ಚ್ ಆ್ಯಡ್ ಮಾಡ್ತಾರೆ. ಅದಕ್ಕೆ ಸ್ಟಾರ್ಚ್ ಆ್ಯಡ್ ಮಾಡಿದ್ರೆ ಏನಾಗುತ್ತೆ, ಪ್ರೋಟೀನ್ ಲೆವೆಲ್ ಕಮ್ಮಿ ಆಗುತ್ತೆ, ವೆಯ್ಟ್ ಜಾಸ್ತಿ ಆಗ್ಬಿಡುತ್ತೆ ಪನ್ನೀರ್ದು. ಸೊ ಅವ್ರ ಪ್ರಕಾರ ನಿಮ್ಗೆ ಅರ್ಧ ಕೆ ಜಿ ಪನ್ನೀರ್ ತಿಂದಂಗೆ, ಬಟ್ ಅದರಲ್ಲಿ ಅರ್ಧ ಕೆ ಜಿ ಪನ್ನೀರ್ ಇಲ್ಲ.
ಹ್ಮ್ ಹ್ಮ್
ಸೊ ಸ್ಟಾರ್ಚ್ ಇರುತ್ತೆ, ವೈಟ್ನರ್ಸ್ ಹಾಕ್ತಾರೆ, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡ್ತಾರೆ.
ಇಲ್ಲ, ಓಕೆ.
ಸೊ ಇದ್ರ ಎಲ್ಲದರಿಂದ paneer is a very good source of protein, no doubt about that.
Hmm
But ಈಗೇನಾಗ್ತಿದೆ, ಈ ಪ್ರಾಬ್ಲಮ್ಸಿಂದ ಪನ್ನೀರ್ ಆಚೆ ಸಿಗೋ paneer is also not good, not at all advisable to have paneer outside. Okay, ನೀವು ಹೇಳ್ದಂಗೆ ಆಚೆ ಹೋಗಿದ್ದೀವಿ, ಏನೋ ಅನಿವಾರ್ಯವಾಗಿ ಏನೋ ಊಟ ಮಾಡಬೇಕಾಯ್ತು ಅಂದರೆ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ, ಅವಾಯ್ಡ್ ಮಾಡಿ. ಎಂಥೆಂಥ ಪ್ರಾಡಕ್ಟ್ಸ್ ನಿಮಗೆ ಡೌಟ್ ಇದೆಯೋ ಅಥವಾ ತುಂಬಾ ಆಯಿಲ್ ಫ್ರೈಡು, ಈಗ ಅದು ತುಂಬ ಪ್ರಾಬ್ಲಮ್ ಆಗಿದೆ, ಯಾವ ಆಯಿಲ್ ಯೂಸ್ ಮಾಡ್ತಾರೆ ಫ್ರೈ ಮಾಡೋಕ್ಕೆ ಅಂತ, ಅದು ತುಂಬ ಕ ಯಾರು ಅದ್ರ ಬಗ್ಗೆ we are not able to keep a check on ಯಾವ ಆಯಿಲ್ ಯೂಸ್ ಮಾಡಿದ್ದಾರೆ ಅಂತ.
ಹೌದು ಹೌದು
So avoid oily foods and avoid mainly these kind of paneer ಅಂತದ್ದು ಅವಾಯ್ಡ್ ಮಾಡಿ.
hmm ಹ್ಮ್
ಬೇಸಿಕ್ ಫುಡ್ ಊಟ ಮಾಡಿ, ರೈಸು ಸಾಂಬಾರು ಹ್ಯಾ ಊಟ ಮಾಡಿ, ವೆಜಿಟೇಬಲ್ ಸಿಗುತ್ತಾ, ಸ್ಯಾಲೆಡ್ ಸಿಗುತ್ತಾ ಅಂಥದ್ದು ಮಾಡಿ.
ಹೌದು ಹೌದು ಹೌದು
That should be avoid. Cut down ಮಾಡ್ಕೊಳ್ಳಿ, ತಿನ್ನೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಇದನ್ನು ಕಟ್ ಡೌನ್ ಮಾಡ್ಕೊಂಡು ಕ್ವಾಂಟಿಟಿ ಕಮ್ಮಿ ಮಾಡಿ.
ಹ್ಮ್ ಕಮ್ಮಿ ಮಾಡ್ಕೊಳ್ಳೋದು ಒಳ್ಳೆಯದು. ಓಕೆ, ಇತ್ತೀಚಿನ ದಿನಗಳಲ್ಲಿ ಆದ್ರೆ ಏನ್ ಹೇಳಬೇಕು ಅಂತಂದ್ರೆ ಆಹಾರದಲ್ಲಿ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಸದ್ದು ಮಾಡ್ತಾ ಇರುವಂತದ್ದು ಇಡ್ಲಿ ಇರ್ಬೋದು, ಹೋಳಿಗೆ ಇರ್ಬೋದು, ಅಥವಾ ಈಗ ಪನ್ನೀರ್ ಇರ್ಬೋದು, ಟೀ ಕಪ್ಗಳಿರ್ಬೋದು. ಆದ್ರೆ ಸಾಕಷ್ಟು ಸಮಯದಿಂದ ಇಡ್ಲಿ ಮಾಡ್ತಿರುವಂತಹ ಪದ್ಧತಿ ಸೇಮ್, ಪ್ಲಾಸ್ಟಿಕ್ ಬಳಕೆ ಆಗ್ತಾ ಇತ್ತು, ಹೋಳಿಗೆ ಮಾಡ್ತಿರುವಂತಹ ಪದ್ಧತಿನೂ ಸೇಮ್. ಆದ್ರೆ ಇತ್ತೀಚಿನ ಈ ದಿನಗಳಲ್ಲಿ ಆರೋಗ್ಯ ಇಲಾಖೆ ಇರ್ಬೋದು ಅಥವಾ ಆಹಾರ ಇಲಾಖೆ ಇರ್ಬೋದು ತಿಳಿಸ್ತಿರುವಂಥದ್ದು. ಹಾಗಾದ್ರೆ ಇಷ್ಟು ದಿನಗಳ ಕಾಲ ನಮ್ಮ ದೇಹಕ್ಕೆ ಸೇರಿರುವಂತಹ ಈ ಏನು ಸಮಥಿಂಗ್ ಏನು ಪ್ಲಾಸ್ಟಿಕ್ ಪ್ರಮಾಣ ಏನಿರ್ಬೋದು, ಅದರಿಂದ ನಮ್ಮ ದೇಹದಲ್ಲಿ ಆರೋಗ್ಯ ಎಷ್ಟು ಹದಗೆಟ್ಟಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಏನಾದರೂ ರಿಕವರಿ ಮಾಡ್ಕೋಬೋದಾ ಮನುಷ್ಯ? ಬೇರೆ ರೀತಿಯಾಗಿ ಅಂತಹ ಅಂದ್ರೆ ಅನಾರೋಗ್ಯಕ್ಕೆ ತುತ್ತಾಗದೆ ಇರೋ ಇರೋ ರೀತಿ ಮನುಷ್ಯರು ಏನಾದರೂ ಪ್ರಿಕಾಕ್ಷನ್ ತಗೊಳ್ಬೋದಾ?
ಸೊ ಈಗ ನೀವು ಹೇಳ್ದಂಗೆ ನಾವು ಸುಮಾರು ವರ್ಷ ಈಗ ನಾವೆಲ್ಲ ತಿನ್ಕೊಂಡು ಬಂದಿದ್ದೀವಿ. ಈಗ ಡೆಫಿನೆಟ್ಲಿ ಸುಮಾರು ಜನಕ್ಕೆ ಗಟ್ ಪ್ರಾಬ್ಲಮ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನೀವು ಯಾರನ್ನೇ ಕೇಳಿ, ಸುಮಾರು ಜನ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ಮು ಅಂತಾರೆ, ಗ್ಯಾಸ್ ಪ್ರಾಬ್ಲಮ್ಮು ಅಂತಾರೆ, ಸರಿಗೆ ಮೋಷನ್ ಆಗಲ್ಲ ಬೆಳಿಗ್ಗೆ ಅಂತಾರೆ. ಈ definitely everybody is having gut problem. So ಇದು probably this is a consequence of past few years ನಾವು ತಿನ್ಕೊಂಡು ಬಂದಿರೋದು. Definitely it has affected us, but one good part is that ನಮ್ಮ ಗಟ್ ಇದೆಯಲ್ಲ, ಇದು is very recovers very fast. So ಅದರಿಂದ ಏನಾಗುತ್ತೆ, ಈಗ ನಾವು let's assume we take that precautions. ಈಗ ಓಕೆ, ಹೆನ್ಸ್ ಫೋರ್ತ್ ನಾನು ಆಚೆ ಊಟ ಕಮ್ಮಿ ಮಾಡ್ತೀನಿ, ಏನೇ ಇದ್ರೂ ನ್ಯಾಚುರಲ್ ಅಥವಾ ಆರ್ಗ್ಯಾನಿಕ್ ಟ್ರೈ ಮಾಡ್ತೀನಿ. ಮನೇಲಿ ಮಾಡಿ, ಈಗ ಇಡ್ಲಿನೂ ಮನೇಲಿ ಮಾಡೋದು ಕಷ್ಟ ಆಗ್ಬೋದು, ಬಟ್ ಓಕೆ ವೀಕಲ್ಲಿ ಓಕೆ ನಾವು ಮೂರು ಸತಿ ಇಡ್ಲಿ ತಿಂದರೆ ಅದರಲ್ಲೂ ಒಂದು ಎರಡು ಎರಡು ಸತಿ ಆಚೆ, ಒಂದು ಸತಿ ಮನೆ ಮನೇಲಿ ಮಾಡಿರೋಂಥ ಬ್ಯಾಟರ್ ಯೂಸ್ ಮಾಡ್ತೀವಿ, ಮನೆಯಲ್ಲೇ ಮಾಡ್ತೀವಿ ಅಂದರೆ ಈ ಥರ ಕ್ವಾಂಟಿಟಿ ಇಂಪ್ರೂವ್ ಮಾಡ್ಕೊಂಡು ಹೋಗಿ gut will definitely improve over the period. Luckily gut is something which will recover, gut health can recover. So henceforth conscious ಆಗಿ ಏನು ನಾವು ತಿಂತಾ ಇದೀವಿ, ಆಚೆ ತಿನ್ನೋಕ್ಕೆ ಅವಾಯ್ಡ್ ಮಾಡಿ, ಮನೆ ಊಟ ಟ್ರೈ ಮಾಡಿ ಜಾಸ್ತಿ ತಿನ್ನೋಕ್ಕೆ. But definitely vegetables and fruits will help your gut.
Thank you doctor. ಕೇಳಿದ್ರಲ್ಲ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಆಹಾರದಲ್ಲಿ ಸಾಕಷ್ಟು ಕಲಬೆರಕೆ ಕಂಡು ಬರ್ತಾ ಇರುವಂಥದ್ದು, ಅಥವಾ ಆಹಾರ ಇಲಾಖೆ ಇರ್ಬೋದು ಅಥವಾ ಆರೋಗ್ಯ ಇಲಾಖೆ ಇರ್ಬೋದು, ಇದನ್ನ ಗುರುತಿಸಿ ಒಂದಿಷ್ಟು ಜನರಿಗೆ ಮಾಹಿತಿಯನ್ನ ನೀಡುವಂತ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇಷ್ಟು ದಿನ ನಾವು ಏನೇನು ತಿಂದಿದ್ವಿ ಅದರಿಂದ ಅನಾರೋಗ್ಯ ಸಮಸ್ಯೆಗಳು ಕಂಡು ಬಂದಿದೆ, ಆರೋಗ್ಯದಲ್ಲಿ ಏರುಪೇರು ಆಗಿದೆ. ಆದ್ರೆ ಪ್ರಿಕಾಕ್ಷನ್ ಆಗಿ ಇನ್ನು ಮುಂದೆ ಆದ್ರೂ ಮನೆಯ ಆಹಾರ ಪದ್ಧತಿಯನ್ನ ಬಳಸುವಂಥದ್ದು ಅಥವಾ ಮನೆಯ ಊಟಕ್ಕೆ ಸಾಕಷ್ಟು ಆದ್ಯತೆಯನ್ನ ನೀಡೋದ್ರ ಮೂಲಕ ಹೊರಗಡೆ ಫುಡ್ ಅನ್ನ ಅವಾಯ್ಡ್ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆಗಳನ್ನ ಕಂಡುಕೊಳ್ಬಹುದು ಅನ್ನುವಂಥದ್ದು ಡಾಕ್ಟರ್ ಪ್ರೇಮ್ ಕುಮಾರ್ ಅವರ ಹೇಳಿಕೆ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Dhanush ಜೊತೆ ಶಮ್ಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.